ಕಣ್ಬಿಟ್ರು ಸರ್ ಒಂದು ಆ ಥರದ್ದು ಒಂದು ಟೈಟು. ನೆಕ್ಸ್ಟ್ ಈ ಗ್ಲೇರಲ್ಲಿ ಇದು ಇದು ಮಾತ್ರ Light light glare glare ತರಲೇ tight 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 sir ಇಲ್ಲಿ ಇರ್ತಾರಲ್ಲ, ಈಗ ಒಂದು ಕತ್ತಿ ಇಟ್ಕೊಂಡು ಹಿಂಗೊಂದು.
Okay sir.
ಓಕೆ ಸರ್, ಕರೆಕ್ಟ್ ಹಾಕೊಳ್ಳಿ ಸರ್. ರೆಡಿ ಟೇಕಿಂಗ್ ಸರ್, ಹೇಳ್ತೀನಿ ಆಗಲ್ಲ. Camera smile sir, camera five six seven eight ಕೊಡಿ ಸರ್. ಓಕೆ ಕಡಿ ಸರ್. ಸರ್ ಹೋಗ್ ಬಂದ್ರ ಅಲ್ಲಿ? ಹೋಗ್ ಬಂದ್ರ? ಹೋಗ್ ಬನ್ನಿ, ಹೋಗ್ ಬನ್ನಿ, ಪರವಾಗಿಲ್ಲ. ಹಾ, ಕಣ್ಬಿಟ್ಟಿರೋದು ಸರ್. ಒಂದು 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 ಸರ್, ನೀವು ಹೋಗ್ಬಿಡಿ, ತೋರಿಸಿರ್ತೀನಿ ನಾನು. ಹಾಕ್ಬೇಕು ಅಂದ್ರೆ ಕಟ್ ಮಾಡ್ಬಿಟ್ಟು ಹಾಕ್ತೀನಿ. ರೆಡಿ ಟೇಕಿಂಗ್. ನೀವು ಹೋಗ್ ಬನ್ನಿ ಸರ್, ಹೋಗ್ ಬನ್ನಿ ನೀವು. ಫಸ್ಟ್ ಗಂಡು ಬಿಟ್ಟಾದ್ಮೇಲೆ ಕತ್ತಿ ಬರೋದು ಮಾಡ್ತೀನಿ. Take top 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 top, ಕೊನೆಯಲ್ಲಿ ಕತ್ತಿ ತಗೊಂಡು ವಾಕಿಂಗು. ಆರ್ಡರ್
Ready sir.
Order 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 sir, take sir. ಆರಾಮಾಗಿರ್ಲಿ sir, ಅದು ಕತ್ತಿ ಬಂದ್ರೆ ಕೈ ಬರ್ಲಿ ಸರ್. ಆರ್ಡರ್ ಸರ್, ಸರ್ ಹಂಗೆ
Master ice ice ಯಾರ್ದು?
sir. ಐಸ್ ಐಸ್ ಅದು ಆಮೇಲೆ ತೆಗೆಯೋಣ. ಬರೀ ಇಷ್ಟು ಕೈಗೆ ಬಂತು ಅಷ್ಟೇ ಸರ್. Ready sir, take sir. Title ಇರಲಿ ಸರ್, ಟೈಟಲ್ ಎಲ್ಲ ಕತ್ತಿದ್ದು ಬರೀ ಕೈ ಮಾತ್ರ ಇರಬೇಕು. ಲೋ ಗಿಂಬಲ್ ಇಲ್ಲ ಸರ್.
Sir okay sir, okay sir.
Okay, ಅದೇ ಓಕೆ. ಕೈನಂದ್ರೆ ಎಲ್ಲ ಬೋರ್ಡ್ ಸ್ಟಾಕ್ ಆಗ್ತದೆ ಸರ್. ಟೈಟ್ ಟೈಟ್ ಆಯ್ತು ಸರ್. ಓಕೆ.
ನೀರು ಕೊಡೋರು ಯಾರಿಲ್ಲ ಅಂದ್ರೆ ಇಲ್ಲ, ಅಲ್ಲಿ ಬಂದವ್ರೆ.
ಅಲ್ಲೇ ಬಂದಿದ್ರಾ?
ಹಾ, ಇಬ್ಬರು ಅವ್ರ.
ಊಟ ಮಾಡ್ಬಿಡಿ.
ಸರ್ ಸರ್ ಅದಿಲ್ಲ, ಅದು ಬರುತ್ತೆ ಸರ್. ಒಂದ್ಸರಿ ಪೊಸಿಷನ್ ಬನ್ನಿ ಸರ್, ಬನ್ನಿ ಸರ್, ಬನ್ನಿ. ಅಲ್ಲ ಒಂದ್ಸರಿ ಇಲ್ಲಷ್ಟು ಜಾಸ್ತಿ ಇದೆ ಲೈಟ್ ಅಲ್ಲೆಲ್ಲ ಆಮೇಲೆ ಆಮೇಲೆ ಬಿಲ್ಡಪ್ ಮಾಡಿ ಬಿಲ್ಡಪ್ ಅಂತ ಹೇಳ್ತೀನಿ. ಬೇಡ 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 ಎಲ್ಲ ಸ್ಟಾರ್ಟ್ ಸರ್. ಓಕೆನಾ? ಮಾನಿಟರ್ ನೋಡೋಣ ಇಲ್ಲಿ ಸರ್. ಸ್ವಲ್ಪ ನೀವು ಈಗ ಈ ಕಡೆ ಬನ್ನಿ ಸರ್. ಇಲ್ಲ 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 ಸರ್. ಇದು ಓಕೆನಾ? ಅಲ್ಲೇ ಸ್ವಲ್ಪ ಹೈಟ್ ಎತ್ಕೊಳ್ಳಿ. ಹೌದು ಸರ್, ಇಲ್ಲಿಂದ ಇಟ್ಕೊಂಡು ನೀವು ಎತ್ಕೊಂಡು ನಿಂತ್ಕೊಂಡು ಹಿಂಗೆ ಹಾಕಿ. ಎದೊಳಿ ಸರ್ ಒಂದ್ಸರಿ. ಒಂದು ಮಾನಿಟರ್ ನೋಡಿ ಸರ್, ಹೈಟ್ ಎತ್ಕೊಳ್ಳಿ. ರೆಡಿ, ಫೈವ್ ಸಿಕ್ಸ್ ಸೆವೆನ್ ಎದೊಳಿ ಸರ್. ಎತ್ರಿ, ಅದು ತಗೊಂಡ್ರಿ. ಹಂಗೆ ಫಾಲೋ ಸರ್, ಒಂದು ಮಗ ಫಾಲೋ ಮಾಡು. ಹಾಂ ಹಾಂ ಅಷ್ಟೇ ಸರ್. ಹಾಂ yes sir, okay ready sir. Take sir height. ಹಾಂ ಇಲ್ಲಿಂದ ಸರ್. ಸರ್ ನೀವು ಗೆಜ್ಜೆ ಎತ್ಕೊಳ್ಳಿ. ಬಾರ್ದು.
ಬೆಕ್ಕಿಗೆ.
ಹಾಂ.
ಬೇಗ ಹೋಗು. ಬ್ಯಾಕ್ ಸೈಡ್ ಆ ಸರಗಳು, ಮಣಿ ಸರಗಳು ಕೊಡು. ಆ ಆ ಬ್ಯಾಗಲ್ಲಿ ಇನ್ನೊಂದರಲ್ಲಿ ಮಣಿ ಸರಗಳು. ಓಕೆನಾ? ಬನ್ನಿ. ಅಯ್ಯ, ಆ ಮೇಕಪ್ ಬಾಕ್ಸಲ್ಲಿ ಒಂದು ಪೆನ್ಸಿಲ್ ಕೊಡು. ಮೇಕಪ್ ಬಾಕ್ಸ್
ಎಲ್ಲರೂ jump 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 jump.
ಬರಲಿ ಮಗ. ಇವರೆಲ್ಲ ಮುಂದೆ ಇಡು. ಸರ್, ಆ ಜಂಗ್ ಮುಂದೆ ಇಡು.
ಯಾವ್ದು ಹೇಳಿ?
ಆ ಜಂಗ್ ಜಂಗ್ ಗೆಜ್ಜೆ, ದಿಂಡು, ಆ ದಿಂಡು ದಿಂಡು ಎಲ್ಲ ಕಲರ್ ದಿಂಡು ತೆಗೆದಿಟ್ಟು ತೆಗೆದಿಟ್ಟು ಬಾ, ತೆಗೆದುಕೊಡು.
ಆಗ್ತಾ ಇರೋದು ಬಿಲ್ಡಪ್ ಕೊಡ್ಬೇಕು ನನಗೆ. ಇಲ್ಲಿ ಲೇಟ್ ಏನ ಏನೇನಾಗುತ್ತೆ ಸರ್?
ಗೆಜ್ಜೆ.
ಏನು ಪೂಜೆ ಮಾಡಕ್ಕಿಲ್ಲ ಅಂದ್ರೆ ಸ್ಟಾರ್ಟ್ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಪೂಜೆ ಮಾಡ್ಬಿಡಿ, ಅವರೆಲ್ಲ ಬಿಸಿಲಾಗಿದ್ದಾರೆ ಪಾಪ.
ಏ ಪ್ರಭು ಬಾ, ಬಂದು ಬಂದ್ರೆ
ಓಕೆ, ರೆಡಿಯಾ? ಸ್ಪೀಕರ್ ಬಂತಾ?
ಏ ಸ್ಪೀಕರ್ ಬಾಗಿ ಆಚೆ
ಎಲ್ಲಿದೆ ಎಲ್ಲಿದೆ ಸರ್? ರೆಡಿನಾ? ಓಕೆನಾ? ಹಾರಗಳು ರೆಡಿ ಆಯ್ತಾ ಎಲ್ಲರದು? ಆಯ್ತಾ? ಓಕೆನಾ?
ಅಲ್ಲಿಂದ ಮೇಲಿರೋ.
ಏ ಮೈಕ್ ರೆಡಿ ಮಾಡ್ರಿ ಧೀರಾಜ್, ಸ್ವಲ್ಪ ಮೈಕ್ ರೆಡಿ ಮಾಡ್ರಿ. ಇಲ್ಲಿ ಪವರ್ ಪಾಯಿಂಟ್ ಬೇಕು ನೋಡಿ, ಹಾಕೊಂಡ್ಬಿಟ್ಟು.
Okay sir.
Okay ready
ಹಾಂ, ರೆಡಿ ಸರ್, ರೋಲ್. ಹಾಂ, ರೋಲ್.
ಹೇಳಿ ಸರ್.
ಹೇಳಿ ಸರ್.
Rudrabhishekam ನಿನ್ನೆ ಮೊನ್ನೆ ಪೂಜೆ ಆದಂಗಿದೆ.
ಹೌದು
ಸಾಕಷ್ಟು ಚಿತ್ರೀಕರಣವನ್ನು ಪೂರೈಸಿದ್ದೀರಿ.
ಹೌದು,
ನೀವು ಅಂದುಕೊಂಡಂತೆ ಅದಕ್ಕಿಂತಲೂ ಚೆನ್ನಾಗಿ ಬಂದಿದೆ ಅನ್ನೋ ಒಂದು ಅಭಿಪ್ರಾಯ ತಂಡದಿಂದನೂ ಬಂದಿದೆ.
ಖಂಡಿತ. ಈ ರುದ್ರಾಭಿಷೇಕ ಪ್ಯಾನ್ ಇಂಡಿಯಾ ಕ್ರಿಯೇಷನ್ಸ್ ಅವರ ಮೊದಲನೇ ಚಿತ್ರ. ನಿರ್ಮಾಪಕರು ತುಂಬ ಉತ್ಸಾಹಿಗಳು. ಅವರೊಂದು ಒಳ್ಳೆ ಸಿನಿಮಾ ಕೊಡಬೇಕು ನಾವು ಕನ್ನಡಕ್ಕೆ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಬಂದಾಗ ಈ ಚಿತ್ರಕಥೆ ಹುಟ್ಕೊಳ್ತು. ಸೊ ಇದು ಕಳೆದ ನಲವತ್ತೈದು ದಿನಗಳಿಂದ ನಿರಂತರ ಚಿತ್ರೀಕರಣ ನಡೀತಾ ಇದೆ. ಇನ್ನು ಕೇವಲ ನಾಲ್ಕು ದಿನಗಳ ಕೆಲಸ ಮಾತ್ರ ಬಾಕಿ ಉಳಿದಿದೆ. ಅದು ಕ್ಲೈಮ್ಯಾಕ್ಸ್ ಒಂದು ಸಾಂಗು, ಅದು ಮುಗಿದ್ರೆ ಇನ್ನು ನಂತರ ಪ್ರೊಡಕ್ಷನ್ಸ್ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ನಡೀತಾ ಇರ್ತದೆ. ಸೊ ಅದಕ್ಕೆ ನಾವೆಲ್ಲ ಆ ಸಿದ್ಧತೆ ಕೂಡ ಆಲ್ರೆಡಿ ನಡೀತಾನೆ ಇದೆ. ಅಪ್ ಟು ಡಬ್ಬಿಂಗ್ ವರ್ಷನ್ವರೆಗೂ ಎಡಿಟಿಂಗ್ ಕೂಡ ನಾನು ಮಾಡಿ ಇಟ್ಕೊಂಡಿದ್ದೀನಿ. ಅವತ್ತಿಂದ ಅವತ್ತೇ ನಾನು ಎಡಿಟ್ ಮಾಡಿಸ್ತಾ ಇದ್ದೀನಿ. ಸೊ ಯಾವುದೇ ತೊಂದರೆ ಇಲ್ಲದೆ, ಯಾವುದೇ ಪ್ರಾಬ್ಲಮ್ ಇಲ್ಲದೆ ಚಿತ್ರೀಕರಣ ಬಹಳ ಸರಳವಾಗಿ ನಡ್ಕೊಂಡು ಬಂದಿದೆ. ಹೀಗಾಗಿ ನನಗೆ ಭಾಳ ಖುಷಿಯಾಗಿದೆ. ರುದ್ರಾಭಿಷೇಕಂ ಚಿತ್ರ ಮತ್ತು ಚಿತ್ರತಂಡಕ್ಕೆ ಬಹಳ ಋಣಿ ನಾನು ಆಗಿದ್ದೇನೆ ಅಂತ ಹೇಳ್ತೀನಿ ನಾನು.
ಈ ರುದ್ರಾಭಿಷೇಕಂ ಚಿತ್ರದ ಹಾಡಿನ ಒಂದು ದೊಡ್ಡ ಹಬ್ಬ ಇವತ್ತಿನ ದಿವಸ.
ಹೌದು,
ಈ ಹಾಡಿನ ಹಬ್ಬದ ಬಗ್ಗೆ ವಿಶೇಷತೆ ಏನು?
ವಿಶೇಷತೆ ಏನಂತಂದರೆ, ಇದು ದಕ್ಷಿಣ ಭಾರತದಲ್ಲಿ ಬಹಳ ಪ್ರಸಿದ್ಧವಾದಂಥ ಒಂದು ಜನಪದ ಕಲೆ. ಈ ಕಲೆಗಳನ್ನು ಇಟ್ಟುಕೊಂಡು ಕತೆ ಮಾಡಿದಂಥದ್ದು ವೀರಗಾಸಿ ಕುಣಿತದ ಹಿನ್ನೆಲೆ ಇಟ್ಟುಕೊಂಡು ನಾನು ಕತೆ ಮಾಡಿದ್ದೀನಿ. ಆ ವೀರಗಾಸಿ ಕಲಾವಿದರು ಇನ್ನು ಮುಂದೆ ಎಲ್ಲೇ ವೀರಗಾಸಿ ಕಲಾವಿದರಾಗಿ ನೃತ್ಯ ಮಾಡಿದರೆ ಈ ಹಾಡನ್ನು ಹಾಡಬೇಕು, ಈ ಹಾಡನ್ನು ಹಾಕ್ಕೊಂಡು ನೃತ್ಯ ಮಾಡಬೇಕು ಅಂತಕ್ಕಂಥದ್ದೇ ನನ್ನ ಮೂಲ ಉದ್ದೇಶ ಇಟ್ಟುಕೊಂಡು ಒಳ್ಳೆ ಸಂದರ್ಭದಲ್ಲಿ ಒಳ್ಳೆ ಒಂದು ಸಾಹಿತ್ಯ ಅದನ್ನು ಉಟ್ಕೊಳ್ತದು. ಈ ಚಿತ್ರ ಸಾಹಿತ್ಯ ಕೂಡ ನಾನೇ ಉಟ್ಕೊಳ್ತು. ವಿ ಮನೋಹರ್ ಇದಕ್ಕೆ ಅದ್ಭುತವಾದ ಸಹಾಯ ಸಂಯೋಜನೆಯನ್ನು, ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಹಾಡು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇದನ್ನು ಭಾಳ ಅದ್ಧೂರಿಯಾಗಿ ಚಿತ್ರೀಕರಿಸ್ಬೇಕಂತ ಹೇಳ್ಬಿಟ್ಟು ನಾವು ದೇವನಹಳ್ಳಿ ತಾಲೂಕು ಚಿಕ್ಕ ತತ್ಮಂಗ್ಲ ಗ್ರಾಮದಲ್ಲಿ ಸೆಟ್ಟನ್ನು ಹಾಕ್ಕೊಂಡಿದ್ದೀನಿ. ನಾಳೆ ನಾಡಿದ್ದು ಆಚೆ ನಾಡಿದ್ದು ಸತತ ಐದು ದಿನಗಳ ಕಾಲ ಇದು ಆ ಚಿತ್ರೀಕರಣ ನಡೆಯಲಿಕ್ಕೆ ಎಲ್ಲ ಸಿದ್ಧತೆ ನಡೆದಿದೆ.
ಈ ಹಾಡಿನ ವಿಶೇಷ ಏನು?
ಈ ಹಾಡಿನ ವಿಶೇಷ ಜನಪದ ಕಲೆಯನ್ನ ಮನೆ ಮನೆಗೂ ತಲುಪಿಸ್ಬೇಕು. ಇದು ಸಾವಿರಾರು ವರ್ಷಗಳ ಹಿನ್ನೆಲೆ ಒಂದು ಜನಪದ ಕಲೆ ಇದು. ಇದನ್ನು ಪ್ರತಿ ಮನೆಗೂ ತಲುಪಿಸ್ಬೇಕು. ಆ ಪ್ರತಿಯೊಬ್ಬರು ಕೂಡ ಈ ಹಾಡನ್ನ ಗುನುಗಬೇಕು. ಆ ರೀತಿ ಒಂದು ಕಲ್ಪನೆಯನ್ನು ಇಟ್ಟುಕೊಂಡು ಈ ಹಾಡನ್ನು ನಾನು ಮಾಡಿದ್ದೀನಿ ನಾನು ಇದನ್ನು.
ವಿಜಯ ರಾಘವೇಂದ್ರ ಅವರು ಈ ಪಾತ್ರದ ಬಗ್ಗೆ ಹೇಳಿದಾಗ ಅವ್ರ ರಿಯಾಕ್ಷನ್ ಯಾವ ರೀತಿ?
ಸೊ ಖಂಡಿತ ನಾನು ವಿಜಯರಾಗ್ ಸರ್ ಅವರಿಗೆ ಫ್ಯಾನ್ ನಾನು ಆ್ಯಕ್ಚುಲಿ. ಅವರೆಲ್ಲ ಚಿತ್ರಗಳನ್ನ ನೋಡ್ತಾ ಇದ್ದೆ. ಆತೊಬ್ಬ ಅದ್ಭುತ ಕಲಾವಿದರು ಅವರು.
ನಾನು ಈ ಕಥೆಯನ್ನು ಮಾಡಬೇಕಂತ ನನ್ನ ಕಲ್ಪನೆ ಬಂದಾಗ ನನ್ನ ಕಣ್ಮುಂದೆ ಯಾವಾಗಲೂ ವಿಜಯ ರಾಘವೇಂದ್ರ ಅವರೇ ಬರ್ತಾ ಇದ್ರು. ಅವರಿಗೆ ಈ ವೇಷಗಳನ್ನ ಹಾಕಿ, ಫೋಕಸ್ಗಳನ್ನ ಹಾಕಿ, ಪೋಷಕಗಳನ್ನ ಹಾಕಿ ನಾನು ಕಿರೀಟ ಇಟ್ಟು ಹೇಗೆ ಕಾಣ್ತಾರೆ ವಿಜಯ ರಾಘವೇಂದ್ರ ಅಂತಂದ್ಬಿಟ್ಟು ನಾನು ಕಲ್ಪನೆ ಮಾಡ್ಕೊಳ್ತಾ ಇದ್ದೆ. ಮಾಡ್ಕೊಂಡು ಈ ಕತೆ ರೆಡಿ ಮಾಡಿ ಅವ್ರಿಗೂ ಕತೆ ಹೇಳಿದೆ ನಾನು. ಬಹಳ ಖುಷಿಯಾಗಿ ವಿಜಯ ರಾಘವೇಂದ್ರ ಅವರು ಈ ಕಥೆಯನ್ನು ಒಪ್ಕೊಂಡ್ರು. ತುಂಬ ಸಹಕಾರ ಮಾಡಿದ್ದಾರೆ ನನಗೆ. ನಿರಂತರ ಚಿತ್ರೀಕರಣದಲ್ಲಿ ಭಾಗವಹಿಸಿ ನಮ್ಮೆಲ್ಲ ಚಿತ್ರತಂಡ ಜೊತೆಗೆ ಸ್ನೇಹಿತರಾಗಿದ್ದುಕೊಂಡು ಪಾತ್ರ ಅವರು ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ ಅಂತ ನಾನು ಹೇಳ್ತೇನೆ. ಸಿನಿಮಾ ತೆರೆ ಮೇಲೆ ಬಂದಾಗ ಈ ನಾಡಿನ ಜನ ಹೇಗೆ ಸ್ವೀಕರಿಸ್ತಾರೋ ಅದು ಈ ನಾಡಿನ ಜನತೆಗೆ ಬಿಟ್ಟಿದ್ದೀನಿ ನಾನು. ಒಟ್ಟಿನಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ವಿಜಯ ರಾಘವೇಂದ್ರ ಅವರು.
ಈವನ್ ನೀವು ನಿರ್ದೇಶಕರಾಗಿ ಕೂಡ ಒಳ್ಳೆ ಕಲಾವಿದರು ಕೂಡ, ಎರಡು ಬಗೆಯ ಪಾತ್ರ ಮಾಡಿದ್ದೀರಿ ಅನ್ನೋದು ವಿಷಯ ತಿಳಿತು.
ಹೌದು ಹೌದು, ನಾನು ಬೇಸಿಕಲಿ ರಂಗ ಬಂಗ ರಂಗಭೂಮಿ ಕಲಾವಿದ ನಾನು.
ಆದ ಪಾತ್ರದ ಬಗ್ಗೆ
ನಾಟಕಗಳು ಕೂಡ ಬರೆದಿದ್ದೀನಿ ನಾನು. ಕಳೆದ ಇಪ್ಪತ್ತು ಎರಡು ವರ್ಷಗಳಿಂದ ನಾನು ಚಿತ್ರರಂಗದಲ್ಲಿ ನಿರಂತರ ತೊಡಗಿಸ್ಕೊಂಡಿದ್ದೀನಿ. ಈ ಚಿತ್ರದ ಪಿ ಆರ್ ಒ ನಾಗೇಂದ್ರ ಅವರು ಕೂಡ ನನ್ನ ಅತ್ಯ ಅತ್ಯಂತ ಆತ್ಮೀಯ ಸ್ನೇಹಿತರು ಕೂಡ, ಅವ್ರಿಗೆ ಗೊತ್ತು. ಚಿತ್ರರಂಗದ ಎಲ್ಲ ಹಂತಗಳಲ್ಲಿ ನಾನು ಸ್ಟಿಲ್ ಫೋಟೋಗ್ರಾಫರ್ ಆಗಿ, ಫೋಟೋಗ್ರಾಫರ್ ಅಸಿಸ್ಟೆಂಟ್ ಆಗಿ, ಸಹ ನಿರ್ದೇಶಕನಾಗಿ, ಆಮೇಲೆ ಕತೆ ಚಿತ್ರಕಥೆ ಬರೆಯೋನಾಗಿ, ಹಿಂಗೆ ಹಂತ ಹಂತವಾಗಿ ಕೆಲಸ ಮಾಡ್ಕೊಂಡು ಬಂದು ಮಧ್ಯದಲ್ಲಿ ಸ್ವಲ್ಪ ದಿನ ಗ್ಯಾಪ್ ಮಾಡಿದ್ದೆ. ನಂತರ ಒಂದು ಒಳ್ಳೆ ಕತೆ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ನನ್ನ ಸ್ನೇಹಿತರು ಸಿನಿಮಾ ಮಾಡಿ ಅಂತ ಬಂದಾಗಿ ಸಿನಿಮಾ ಮಾಡಿದೆ. ಆ ಈ ಪಾತ್ರ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಬೇರೆ ಬೇರೆ ಕಲಾವಿದರಿಗೆ ಹೇಳ್ತಾ ಇದ್ದೆ. ನಾನು ಹೇಳೋದನ್ನು ನೋಡಿ ನಿರ್ಮಾಪಕರು ಇಲ್ಲ ಈ ಪಾತ್ರ ನೀವು ಮಾಡಿ ಅಂತಂದೇಳಿ ತುಂಬ ಒತ್ತಾಯ ಮಾಡಿದ ಮೇಲೆ ನಾನು ಈ ಚಿತ್ರದಲ್ಲಿ ಒಂದು ಪಾತ್ರವನ್ನು ನಾನು ಮಾಡಿದ್ದೀನಿ. ಅದು ಎರಡು ಗೆಟ್ ಆಫಲ್ಲಿ ಈ ಪಾತ್ರ ಬರ್ತದೆ, ಒಂದೇ ಪಾತ್ರ. ಮೊದಲನೇ ಅರ್ಥದಲ್ಲಿ ಒಂದು ಹುಚ್ಚಿನ ಪಾತ್ರದಲ್ಲಿ, ಎರಡನೇ ಅರ್ಥದಲ್ಲಿ ನಾನು ಮೂಲ ನಾನು ಹೇಗಿದ್ದೆ ಅಂತಕ್ಕಂಥದ್ದನ್ನು ಈ ಚಿತ್ರದಲ್ಲಿ ತೋರಿಸ್ತೀನಿ ನಾನು ಈ ಚಿತ್ರದಲ್ಲಿ.
ಉಳಿದಿರೋ ಕಾರ್ಯ ಏನಿದೆ, ಚಿತ್ರದ ಚಿತ್ರೀಕರಣದ ಏನು ಉಳಿದಿದೆ ಈಗ,
ಕೇವಲ ಒಂದು ಸಾಂಗ್ ಕ್ಲೈಮ್ಯಾಕ್ಸ್ ಒಂದು ವಿಶೇಷ ಏನಂದ್ರೆ ಈ ಚಿತ್ರದಲ್ಲಿ ಒಂದು ಕ್ಲೈಮ್ಯಾಕ್ಸ್ ಸಾಂಗ್ ಇದೆ, ಸಾಂಗಲ್ಲೇ ಸಿನಿಮಾ ಮುಗಿದೋಗುತ್ತೆ. ಅದೊಂದು ಸಾಂಗ್ ಮಾತ್ರ ಬಾಕಿ ಇದೆ. ಅದು ನಾಳೆ ನಾಡಿದ್ದು ಆಚೆ ನಾಡಿದ್ದು ನಾವು ದೇವನಹಳ್ಳಿ ತಾಲೂಕು ಪಕ್ಕದಲ್ಲಿ ಒಂದು ಸೆಟ್ ಹಾಕಿ ಮಾಡ್ತಾ ಇದ್ದೀವಿ ಸರ್ ನಾವು.
ಯಾವಾಗ ಚಿತ್ರ ಬಿಡುಗಡೆ ಮಾಡಬೇಕು ಅಂತ
ಸೊ ತಕ್ಷಣವೇ ನಾವು ಒಂದು ಹದಿನೈದು ದಿನ ಸ್ವಲ್ಪ ನಮ್ಮೆಲ್ಲ ಚಿತ್ರತಂಡದವರೆಗೂ ಹಗಲು ರಾತ್ರಿ ಕೆಲಸ ಮಾಡಿದರೆ ಒಂದು ವಾರ ಟೆನ್ ಡೇಸ್ ಗ್ಯಾಪ್ ಕೊಡ್ತೇನೆ ನಾನು. ಸೊ ತೊಂಬತ್ತು ಪರ್ಸೆಂಟ್ ಎಡಿಟಿಂಗ್ ಕೂಡ ಆಗಿದೆ. ಇಮಿಡಿಯೇಟ್ ತಕ್ಷಣವೇ ವರ್ಕ್ ಸ್ಟಾರ್ಟ್ ಆಗುತ್ತೆ, ಎಲ್ಲ ಮಿಕ್ಕಿದ ಕೆಲಸಗಳೆಲ್ಲ ನಡೀತದೆ. ನಾವು ಜೂನ್ ಜುಲೈನಲ್ಲಿ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ, ಮಾಡಬೇಕು
ನಿಮ್ಮ ಉತ್ಸಾಹಿ ನಿರ್ಮಾಪಕರ ಬಗ್ಗೆ.
ಸರ್. ಕನ್ನಡ ಚಿತ್ರಕ್ಕೆ ನಿರ್ಮಾಪಕರು ಬೇಕು. ಯಾಕಂದರೆ ಒಂದು ಕಾಲದಲ್ಲಿ ಕನ್ನಡ ಚಿತ್ರಗಳು ದಕ್ಷಿಣ ಭಾರತದ ಬೇರೆ ಬೇರೆ ಭಾಷೆಗಳಿಗೆ ಡಬ್ ಆಗ್ತಕ್ಕಂಥ ಒಂದು ಪದ್ಧತಿ ಇತ್ತು. ಈ ಇತ್ತೀಚಿನ ಜನ್ಮಾನದಲ್ಲಿ ಕೂಡ ಅದ್ಭುತವಾದಂಥ ಟೆಕ್ನಿಷಿಯನ್ ಬಂದು ಇವತ್ತು ಇಡೀ ಭಾರತೀಯ ಚಿತ್ರರಂಗ ನಮ್ಮನ್ನು ನೋಡಬೇಕಂತ ಚಿತ್ರಗಳನ್ನ ತೆಗೆದಿದ್ದಾರೆ ನಮ್ಮ ಕನ್ನಡದಲ್ಲಿ. ಸೊ ಇಂಥ ಚಿತ್ರಗಳ ನಿರ್ಮಾಣ ಮಾಡಬೇಕಾದ್ರೆ ಒಳ್ಳೆ ನಿರ್ಮಾಪಕರು ಬರಬೇಕು. ಸೊ ಹಾಗಾಗಿ ನಮ್ಮ ನಿರ್ಮಾಪಕರ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ ನನಗೆ ಅಂತ ಹೇಳ್ಬೋದು ನಾನು.